ಸ್ನೇಹಿತರೆ ನಮಸ್ಕಾರ, ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಇದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಬೆಂಗಳೂರು ನಾಗರಿಕರಿಗೆ ರಾಜಾಜಿನಗರ ಏನು ಆರ್ ಟಿ ಒ ಇದೆಯಲ್ಲ, ಈ ಸಾರಿಗೆ R T O D L test ಮಾಡ್ತಾರೆ. ಎಲ್ಲಿ ಮಾಡ್ತಾರೆ? ಜಾಗ ಬೇಕು ಅದಕ್ಕೆ. ಅದಕ್ಕೊಂದು ಜಾಗನ ಪೀಣ್ಯ ಮೊದಲನೇ ಹಂತ ಅಲ್ಲಿ ಇದೆ. ಸುಮಾರು ವರ್ಷದಿಂದ ಅಲ್ಲಿ ಚೆಕ್ ಮಾಡ್ತಾರೆ ಗಾಡಿ ಓಡಿಸೋದು. ನಾವು ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರದ ವಾಹನ ಮತ್ತು ಲಾರಿಗಳು ಅಲ್ಲಿ ನಾವು ಚಾಲನೆ ಕಲಿಯೋಕ್ಕೆ ಹೋಗಬೇಕಾದ್ರೆ ನಮಗೆ ಟೆಸ್ಟಿಂಗ್ ಮಾಡ್ತಾರೆ. ಅಲ್ಲಿ ಯಾವ ರೀತಿ ಕಲಿಬೇಕು, ಇವನು ಜ ಕಲಿತಾನೋ ಓಡಿಸ್ತಾನೋ ಇಲ್ಲೋ ಅಂತಂದು ಹೇಳಿ ಅಲ್ಲಿ ಚೆಕ್ ಮಾಡ್ತಾರೆ. ಆ ಜಾಗ ಹೆಂಗಿದೆ ಅಂದರೆ, ಅದು ಒಂದು ಗ್ಯಾರೇಜ್ ಥರ ಇದೆ. ಗಾಡಿಗಳು ಆ ಕಿತ್ತೋಗಿರೋವು, ಸೀಜ್ ಮಾಡಿರೋವು, ಎಲ್ಲ ಕುಲ್ಗೆಟ್ಟಿರ್ತಕ್ಕಂಥ ಗಾಡಿಗಳನ್ನು ತಂದು ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಯಾವುದೇ ಗಾಡಿ ಸೀಜ್ ಮಾಡಿದ್ರು ಕೂಡ ಅಲ್ಲಿ ತಂದು ನಿಲ್ಲಿಸ್ತಾ ಇದ್ದಾರೆ. ಅದು ಯಾವ್ದಕ್ಕಾರ ಒಂದಕ್ಕೆ ಉಪಯೋಗಿಸ್ಕೋಬೇಕು. ಅಕಸ್ಮಾತ್ ಅಲ್ಲಿ ಏನಾರು ಆದರೆ ಯಾರು ಹೊಣೆ ಅದಕ್ಕೆ? ಅದಕ್ಕೆ ಜವಾಬ್ದಾರಿ ಯಾರು? ಈಗ ಬೇರೆ ಜಾಗ ಇಲ್ವ ಹಂಗಾದ್ರೆ? ಅಲ್ಲಿ ಟೆಸ್ಟಿಂಗ್ ಕೊಟ್ಟು ಇರೋದೇ ಪುಟ್ಕೋಸಿ ಜಾಗದಲ್ಲಿ ಇವರು ಅದರಲ್ಲಿ ಆ ಕಾರುಗಳು ತುಂಬ್ಕೊಂಡು, ಲಾರಿಗಳು ತುಂಬ್ಕೊಂಡು, ಬಸ್ಗಳು ತುಂಬ್ಕೊಂಡು, ಆಟೋಗಳು ತುಂಬ್ಕೊಂಡು, ದ್ವಿಚಕ್ರ ವಾಹನ ತುಂಬ್ಕೊಂಡು ಕೂತ್ಕೊಂಡಿದ್ದಾರೆ ಆ ಜಾಗದಲ್ಲಿ. ಒಂದು ಸ್ವಲ್ಪ ಎಡವ ಎಡವಟ್ಟಾದರೆ ತಗೊಂಡೋಗಿ ಎಲ್ಲಿಗಾರ ಗುದ್ದು ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಹೋಗ್ತಿರೋದೇ ಎಲ್ಬರ್ಡ್ಗಳು ಕಲಿಯೋಕ್ಕೆ, ಟೆಸ್ಟಿಂಗ್ ಮಾಡೋಕ್ಕೆ. ಅವ್ರೇನಾರು ಅಕಸ್ಮಾತ್ ಬ್ರೇಕಿಗೆ ತಪ್ಪಿ ಎಲ್ಲಿಗಾರ ತಗೊಂಡೋಗಿ ಗುದ್ದಿದ್ರೆ ಯಾರು ಹೊಣೆ ಅದಕ್ಕೆ? ಯಾರು ಜವಾಬ್ದಾರು? ಬೇರೆ ಜಾಗ ಇದಕ್ಕೆ ದಯವಿಟ್ಟು ನಮ್ಮ ಸಾರಿಗೆ ಮಂತ್ರಿಗಳು, ಇಷ್ಟು ವರ್ಷ ಸಾರಿಗೆ ಮಂತ್ರಿಗಳಾಗಿದ್ದರೆ ಯಾರೂ ಕೂಡ ಇದಕ್ಕೆ ಒಂದು ಶಾಶ್ವತವಾಗಿ ಪರಿಹಾರ ಮಾಡಿಲ್ಲ. ನಾನು ದಯವಿಟ್ಟು ಈಗಿನ ಸಾರಿಗೆ ಸಚಿವರಿಗೆ ರಾಮಲಿಂಗಾರೆಡ್ಡಿ ಅವರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ, ನೀವು ಮಾಡಿದಿರಂತ ನಿಮ್ಮ ಹೆಸರು ಹಂಗೆ ಉಳ್ಕೊಳ್ಳುತ್ತೆ. ಇವರು ಮಾಡಿದ್ರಪ್ಪ, ನಮ್ಮ ರಾಮಲಿಂಗ ರೆಡ್ಡಿ ಅವರು ಮಾಡಿದರು, ಈ ರೆಡ್ಡಿ ಅವರು ಮಾಡಿದರು ಅಂತಂದೇಳಿ ಒಂದು ಅದ್ಭುತವಾದ ನಿಮ್ಮ ಹೆಸರು ಉಳ್ಕೊಳ್ಳುತ್ತೆ. ಅದರಿಂದ ನೀವು ಈ ಕೆಲಸ ಮಾಡಿ, ಆ ಜಾಗಕ್ಕೊಂದು ಏನಾರ ವ್ಯವಸ್ಥೆ ಮಾಡಿ. ಇಲ್ಲ ಡ್ರೈವಿಂಗಲ್ಲಿ ಟೆಸ್ಟಿಂಗ್ ಮಾಡಬೇಕು, ಇಲ್ಲ ತಗೊಂಬಂದು ಗುಜರಿ ಗಾಡಿಗಳು ನಿಲ್ಲಿಸ್ಬೇಕಲ್ಲಿ, ಗ್ಯಾರೇಜ್ ಮಾಡ್ಕೊಳ್ಳಿ. ಅದು ಬಿಟ್ಟು ಅಲ್ಲೇ ಗಾಡಿ ನಿಲ್ಲಿಸೋದು, ಅಲ್ಲಿ ಒಂದು ಪಾಪ ಇನ್ಸ್ಪೆಕ್ಟರ್ಗಳು ಕುಂತ್ಕೊಳ್ಳೋಕೆ ಸರಿಯಾದ ಜಾಗ ಇಲ್ಲ, ಸೀಟು ತಗಡು ಎಲ್ಲ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. ಎಷ್ಟು ಕೋಟ್ಯಂತರ ಗಟ್ಟಲೆ ದುಡ್ಡು ಬರುತ್ತೆ, ಪ್ರತಿದಿನ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಆದರೂ ಕೂಡ ಒಂದು ಸರಿಯಾದ ರೀತಿಯಲ್ಲಿ ಕಟ್ಟಡ ಇಲ್ಲ ಅಲ್ಲಿ. ಅವ್ರು ದಿನ ಬರ್ತಾರೆ, ದಿನ ಕೂತ್ಕೊಂತಾರೆ, ದಿನ ಆ ಜಾಗದಲ್ಲಿ ಟೆಸ್ಟಿಂಗ್ ಮಾಡ್ತಾರೆ. ಅವ್ರಿಗೆ ಮೇಲೆ ಏನೊಂದು ಮೋಲ್ಡ್ ಹಾಕ್ಸೋಕ್ಕಾಗಲ್ವಾ? ಆ ಆರ್ ಟಿ ಎಂತೆಂಥ ಆರ್ ಟಿ ಒ ಆಫೀಸ್ಗಳು ಕೊಳಿತಾ ಇದಾವೆ ಇವತ್ತು, ಅಷ್ಟು ಸುಮ್ಮ ಸುಮ್ಮನೆ ಕಟ್ತಾ ಇದ್ದೀರಿ. ಆದರೆ ಇವ್ರಿಗೊಂದು ವ್ಯವಸ್ಥೆ ಇಲ್ಲ ಕುಂತ್ಕೊಳ್ಳೋಕ್ಕೆ. ನಾವು ಕಣ್ಣಾರ ನೋಡಿರ್ತಕ್ಕಂಥ ಒಂದು ಜಾಗ ಇದು. ಮುಂದೆಗಡೆ ದಯವಿಟ್ಟು ಒಂದು ಎರಡು ನಿಮಿಷ ಇದೆ ವಿಡಿಯೋ, ದಯವಿಟ್ಟು ನೋಡಲೇಬೇಕು. ನಾನು ದಯವಿಟ್ಟು ರಾಮಲಿಂಗಾರೆಡ್ಡಿ ಅವರೇ, ದಯವಿಟ್ಟು ಈ ಜಾಗನ ಆ ಗುಜರಿ ಗಾಡಿಗಳನ್ನು ಎಲ್ಲರೂ ತಗೊಂಡೋಗಿ ಹಾಕಿ, ಆಮೇಲೆ ಒಂದು ಮೂರು ವರ್ಷ ಟೈಮ್ ಕೊಡಿ. ಯಾವ್ದಾರ ಗಾಡಿ ಸೀಜ್ ಮಾಡಿರ್ತೀವಲ್ಲ, ಇಲ್ಲ ಮೂರು ತಿಂಗಳು, ಇಲ್ಲ ಆರು ತಿಂಗಳು, ಇಲ್ಲ ಒಂದು ವರ್ಷನೋ, ಇಲ್ಲ ಎರಡು ವರ್ಷನೋ, ಇಲ್ಲ ನಿಗದಿಬದ್ಧವಾಗಿ ಮೂರು ವರ್ಷನೋ, ಇದಕ್ಕೊಂದು ಅವಕಾಶ ಇದೆ ಇದೆ ಗೊತ್ತಾಯ್ತಾ? ಇಷ್ಟು ದಿನಕ್ಕೆ ನಿಮ್ಮ ಗಾಡಿ ತಗೊಂಡು ಹೋಗ್ಬೇಕು. ತಗೊಂಡು ಹೋಗ್ಲಿಲ್ಲ ಅಂದರೆ ಗುಜರಿಗೆ ಹಾಕ್ತೀವಿ ಅಂತಂದು ಹೇಳಿ ನೋಟಿಸ್ ಮಾಡಿ. ಆವಾಗ ಅವ್ರ ಗಾಡಿನ ಅತಿ ಶೀಘ್ರದಲ್ಲಿ ಬಿಡಿಸ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ತಗೊಂಡೋಗಿ ನೀವು ಗುಜರಿಗೆ ಹಾಕೋಂಥ ವ್ಯವಸ್ಥೆ ಮಾಡಿ. ದಯವಿಟ್ಟು ಆ ಜಾಗನ ಖಾಲಿ ಮಾಡಿಸಿ, ಇಲ್ಲ ಟೆಸ್ಟಿಂಗೋಸ್ಕರ ಜಾಗ ಮಾಡಿ, ಇಲ್ಲ ಗುಜರಿಗೆ ಗ್ಯಾರೇಜ್ ಮಾಡ್ಕೊಳ್ಳಿ ಅದನ್ನು. ಯಾಕಂದರೆ ಸರ್ಕಾರದ ಜಾಗ, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಎಲ್ರೂ ಅದ್ರಲ್ಲಿ ತಂದು ತೋರಿಸೋದು, ಈ ಗಾಡಿ ಹೋಗಿರೋದು ನಿಲ್ಸೋಕ್ಕೆ ಜಾಗ ಇಲ್ಲ. ಅದರಲ್ಲೇ ಎಫ್ ಸಿ ಮಾಡೋದು, ಅದರಲ್ಲೇ ದ್ವಿಚಕ್ರ ಸಹ ವಾಹನ ಟೆಸ್ಟಿಂಗ್ ಮಾಡೋದು, ಅದರಲ್ಲೇ ನಾಲ್ಕು ಚಕ್ರದ ವಾಹನ ಟೆಸ್ಟಿಂಗ್ ಮಾಡೋದು, ಅದರಲ್ಲೇ ಲಾರಿ ಟೆಸ್ಟಿಂಗ್ ಮಾಡೋದು. ತಿರ್ಸ್ಕೊಳ್ಳೋಕೆ ಜಾಗ ಇಲ್ಲ, ಹಿಂದಕ್ಕೆ ಹೋಗೋಕೆ ಜಾಗ ಇಲ್ಲ, ಮುಂದಕ್ಕೆ ಬರೋಕ್ಕೆ ಜಾಗ ಇಲ್ಲ, ಸರಿಯಾಗಿ ನಿಲ್ಸೋಕೆ ಜಾಗ ಇಲ್ಲ. ದಯವಿಟ್ಟು ನಾನು ಈ ಮಂತ್ರಿಗಳನ್ನು ಕೇಳ್ಕೊತಾ ಇದ್ದೀನಿ, ಆ ಜಾಗಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡಿ, ಅಲ್ಲಿರ್ತಕ್ಕಂಥ ಗಾಡಿಗಳನ್ನು ಎತ್ತಿಸಿ ಅಂತಂದೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನೋಡಿ, ದಯವಿಟ್ಟು ಮುಂದೆಗಡೆ ಎರಡು ನಿಮಿಷ ವಿಡಿಯೋ ಬರ್ತಾಯಿದೆ ನೋಡಿ. ನೋಡಿ, ಇದೇ ಪೀಣ್ಯದಲ್ಲಿ ಡ್ರೈವಿಂಗ್ ಟೆಸ್ಟಿಂಗ್ ಮಾಡ್ತಾರೆ. ಡಿ ಎಲ್ಗೆ ಹೋಗ್ತೀವಲ್ಲ ನಾವು, ಕಾರು, ಸ್ಕೂಟ್ರು, ಲಾರಿ ಎಲ್ಲ ಟೆಸ್ಟಿಂಗ್ ಇಲ್ಲೇ ಮಾಡೋದು. ಯಾವ ಯಾವ ರೀತಿ ಓಡಿಸಿದ್ರೆ ಡಿ ಎಲ್ ಕೊಡ್ತಾರೆ ಅಂತ. ಈ ಡಿ ಎಲ್ ಸೆಂಟರನ್ನು ಇಲ್ಲಿ ಚೆಕ್ಕಿಂಗ್ ಮಾಡೋದು. ಇದು ಡಿ ಎಲ್ ನಾವು ಸಾ ಗ ಓಡಿಸೋದು ಜಾಗ ನೋಡಿ ಯಾವ ರೀತಿ ಇದೆ ಅಂದರೆ, ಇದನ್ನೊಂಥರ ಗ್ಯಾರೇಜ್ ಮಾಡ್ಕೊಂಬಿಟ್ಟವ್ರೆ. ಇರೋ ಬರೋ ಗಾಡಿಗಳೆಲ್ಲ ತಂದು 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 ಅಲ್ಲಿ ನಿಲ್ಲಿಸ್ತಾರೆ. ಇಲ್ಲೇನಾರು ಎಡವಟ್ಟಾದರೆ ಯಾರು ಬೇಕಾದ್ರೂ ಯಾವ ಗಾಡಿ ಬೇಕಾದ್ರೂ ಗುದ್ದಬೋದು. ಆ ಇರೋ ಪುಟ್ಕೋಸಿ ಜಾಗದಲ್ಲಿ ಜಾಗನ ಇಲ್ಲ, ಅದರಲ್ಲಿ ತಂದು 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 ಇವಾಗ ಒಂದು ಅಲ್ಲಿ ಮಳ್ಳಾರಿನೂ ಬಂದಿತ್ಕಂತು. ಬಸ್ಗಳು, ಕಾರ್ಗಳು, ಸ್ಕೂಟ್ರುಗಳು, ಎಲ್ಲ ಲಾರಿಗಳು ಎಲ್ಲ ತಂದು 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 ಸೀಜಾಗಿರೋವು ಅಲ್ಲಿ ತಂದು ನಿಲ್ಲಿಸೋದು. ಇದನ್ನು ಯಾವ್ದಾರು ಒಂದು ಮಾಡಬೇಕು, ಇಲ್ಲ ಗ್ಯಾರೇಜ್ ಮಾಡಬೇಕು ಹಳೆ ಗಾಡಿ ತಂದು ನಿಲ್ಲಿಸೋದು, ಇಲ್ಲ ಆ ಡ್ರೈವಿಂಗ್ ಟೆಸ್ಟಿಂಗ್ ಮಾಡಬೇಕು. ಇದರಲ್ಲೇ ಮತ್ತು ಅಲ್ಲಿ ಕುಂತ್ಕೊಳಕ್ಕೂ ಸರಿಯಾದ ರೀತಿಲಿ ಜಾಗ ಇಲ್ಲ, ಯಾವುದೋ ಒಂದು ಸೀಟು ತಗಡದಲ್ಲಿ ಕುಂದಿರ್ತಾರೆ. ಹಾಂ, ಇಷ್ಟೆಲ್ಲ ದಿನ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದರೂ ಕೂಡ ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ ಈ ಡಿ ಎಲ್ಲು ಇದಕ್ಕೆ ಆರ್ ಟಿ ಒ ಆಫೀಸ್ಗೆ ಕೋಟ್ಯಾಂತರ ರೂಪಾಯಿ ಬರುತ್ತೆ ಈ ಸಾರಿಗೆ ಇಲಾಖೆಗೆ. ದಯವಿಟ್ಟು ನಮ್ಮ ರಾಮಲಿಂಗಾರೆಡ್ಡಿಯವರು ಇದ್ರ ಕಡೆ ಗಮನ ಕೊಟ್ಟು ಸ್ವಲ್ಪ ಇದನ್ನು ಸರಿ ಮಾಡಿಸಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ರಾಮಲಿಂಗಾರೆಡ್ಡಿ ಅವ್ರನ್ನ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ರಾಮಲಿಂಗಾರೆಡ್ಡಿ ಅವರೇ, ಯಾವ ಸಾರಿಗೆ ಸಚಿವರು ಕೂಡ ಇದನ್ನು ಅಭಿವೃದ್ಧಿ ಮಾಡ್ಸೋಕ್ಕಾಗಲಿಲ್ಲ, ಇದನ್ನು ಸರಿಯಾದ ರೀತಿಯಲ್ಲಿ ಮಾಡ್ಸೋಕ್ಕಾಗಲಿಲ್ಲ, ನೀವಾದರೂ ಮಾಡಿ, ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಸಿ ಉಳಿಯುತ್ತೆ. ಯಾಕಂದರೆ ಇಂಥವ್ರು ಮಾಡಿದರು, ಇಂಥ ಶಾಸಕರು ಮಾಡಿದರು, ಇಂಥ ಮಂತ್ರಿಗಳು ಮಾಡಿದರು ಅಂತಂದು ಒಂದು ಹೆಸರು ಇರುತ್ತೆ. ದಯವಿಟ್ಟು ಇದನ್ನು ಒಂದು ಇದಕ್ಕೊಂದು ವ್ಯವಸ್ಥೆ ಮಾಡಿಸ್ಕೊಡಿ. ಯಾಕಂದರೆ ಸರಿಯಾದ ರೀತಿಯಲ್ಲಿ ಇಲ್ಲಿ ಜಾಗ ಇಲ್ಲ, ಇಷ್ಟೇ ಪುಟ್ಕೋಸಿ ಜಾಗದಲ್ಲಿ ಗಾಡಿ ಓಡಿಸ್ಬೇಕಲ್ಲಿ. ಯಾಕಂದರೆ ಆ ಕ ಯಾಕಂದ್ರೆ ಬರೋರೇ ಎಲ್ಲ ಬೋರ್ಡ್ಗಳು ಆ ಕಡೆ ಈ ಕಡೆ ಗುದ್ದಿದ್ರೆ ಕಾರುಗಳು ಡ್ಯಾಮೇಜ್ ಆಗ್ತವೆ. ಯಾಕಂದರೆ ಡ್ಯಾಮೇಜ್ ಆಗಿರೋ ಕಾರುಗಳೇ ನಿಂತ್ಕೊಂಡವೆ. ಈ ಡ್ರೈವಿಂಗ್ ಸ್ಕೂಲ್ ಅದರಲ್ಲಿ ಪಾಪ ಯಾರೋ ಕುಂತಿರ್ತಾರೆ, ಹಿಂದೆಗಡೆ ಕುಂತಿರ್ತಾರೆ, ಅಕಸ್ಮಾತ್ ತಗೊಂಡೋಗಿ ಗುದ್ದಿದ್ದಿದ್ರೆ ಯಾಕೆ ಬರೋರೇ ಎಲ್ ಬೋರ್ಡ್ಗಳಲ್ಲಿ, ಯಾರು ಏನು ಎಕ್ಸ್ಪೀರಿಯನ್ಸ್ ಡ್ರೈವರ್ಗಳು ಬರಲ್ಲ.
ಅದರಿಂದ ಗುದ್ದಿದರೆ ಭಯಂಕರ ಅನಾಹುತ ಆಗ್ತವೆ. ಸುಮ್ಮನೆ ಯಾವುದಾದ್ರೂ ಪ್ರಾಣ ಹೋಗೋದಕ್ಕಿಂತ ಮುಂಚೆ ದಯವಿಟ್ಟು ಇವನ್ನೆಲ್ಲ ಬಸ್ಸುಗಳು ಎಲ್ಲರೂ ತೆಗೆದು, ಬೇಕಾದಷ್ಟು ಜಾಗಗಳು ಇದ್ದಾವೆ ಸರ್ಕಾರಿ ಜಾಗಗಳು, ಅದು ತಗೊಂಡೋಗಿ ಅಲ್ಲಿ ನಿಲ್ಲಿಸ್ರಿ. ಇದು ಡ್ರೈವಿಂಗ್ ಟೆಸ್ಟಿಂಗ್ ಮಾಡಿ, ಇಲ್ಲ ಗ್ಯಾರೇಜ್ ಮಾಡಿ. ಎಂತೆಂಥ ಕಾರುಗಳು ನಿಂತ್ಕೊಂಡವೆ ಎಲ್ಲ, B M W car, Jaguar ಕಾರುಗಳು, ಕೋ ಲಕ್ಷಾಂತರ ನೋಡಿ. ಇದು ಶೆಡ್, ಇದು ಈ ಥರ ಕೋಟ್ಯಾಂತರ ರೂಪಾಯಿ ಬರ್ತೈತಿ ಶೆಡ್ಡು. ಇದನ್ನು ಕೂಡ ರಿಪೇರಿ ಮಾಡ್ಸೋಕ್ಕಾಗಲಿಲ್ಲ. ದಯವಿಟ್ಟು ಇದನ್ನು ಮಾಡಿಸಿ ಅಂತಂದು ಹೇಳಿ ನಾನು ಈ ಸಚಿವರನ್ನು ಕೇಳ್ಕೊತಾ ಇದ್ದೀನಿ.